ಈ ವಿಡಿಯೋದಲ್ಲಿ ನಾವು ರಾವಣನ ಆತ್ಮ ಲಿಂಗದ ಅದ್ಭುತ ಕಥೆಯನ್ನು ಅನಾವರಣ ಮಾಡುತ್ತಿದ್ದೇವೆ. ರಾವಣನ ಮಹಾನ್ ಲಂಕಾ ಸಾಮ್ರಾಜ್ಯವು ಸಂಪತ್ತುಭರಿತವಾಗಿತ್ತು. ರಾವಣನ ತಾಯಿ ಮಹಾನ್ ಶಿವ ಭಕ್ತೆಯಾಗಿದ್ದರು. ಪ್ರತಿದಿನ ಅವರ ತಾಯಿ ಅರಮನೆಯ ಉದ್ಯಾನದಲ್ಲಿ ಮರಳಿನ ಲಿಂಗವನ್ನು ಮಾಡಿ ಅದಕ್ಕೆ ತನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಿದ್ದರು. ಅವರ ದಾಸಿಯರು ಹೂವುಗಳು ಮತ್ತು ಕೀರ್ತನೆಗಳೊಂದಿಗೆ ಅವಳಿಗೆ ಸಹಾಯ ಮಾಡುತ್ತಿದ್ದರು. ಒಂದು ದಿನ ರಾವಣ ತನ್ನ ತಾಯಿಯ ಬಳಿಗೆ ಬಂದು ಹೇಳಿದರು, ಮಾತೆ, ಮರಳಿನ ಲಿಂಗವನ್ನು ಪೂಜಿಸುವುದನ್ನು ನಿಲ್ಲಿಸು, ನಾನು ಶಿವನನ್ನೇ ನಿನಗೆ ತರುತ್ತೇನೆ. ಅವರ ತಾಯಿ ತುಂಬಾ ಸಂತೋಷಪಟ್ಟು ಅವನಿಂದ ಅದು ಹೇಗೆ ಸಾಧ್ಯ ಎಂದು ಕೇಳಿದರು. ಆಗ ರಾವಣ ಹೊರಟು ಹೋಗಿ ದೀರ್ಘಕಾಲ ಆಳವಾದ ಧ್ಯಾನದಲ್ಲಿ ಕುಳಿತರು. ಆದರೆ ಅವನ ತಪಸ್ಸಿನ ನಂತರವೂ ಶಿವನು ಪ್ರಕಟವಾಗಲಿಲ್ಲ. ರಾವಣನ ತಪಸ್ಸಿನ ಬಗ್ಗೆ ನಾರದರು ಅರಿತಿದ್ದರಿಂದ ಅವರು ನೇರವಾಗಿ ವಿಷ್ಣುವಿನ ಬಳಿಗೆ ಹೋಗಿ ರಾವಣನ ಸಾಧನೆಯಲ್ಲಿ ಯಶಸ್ಸು ಪಡೆಯದಂತೆ ತಡೆಹಾಕಲು ಕೇಳಿದರು. ವಿಷ್ಣು ಇನ್ನೂ ಅದನ್ನು ಪ್ರಕ್ರಿಯಿಸುತ್ತಿದ್ದರು. ಆಗಲೇ ರಾವಣ ತನ್ನ ಸಾಧನೆಯ ನಂತರವೂ ಶಿವನು ಪ್ರಕಟವಾಗದೇ ಇದ್ದಾಗ ಕೋಪಗೊಂಡು ಕೈಲಾಸ ಪರ್ವತವನ್ನು ಲಂಕೆಗೆ ಕೊಂಡೊಯ್ಯಲು ಹೋಗಿದ್ದರು. ಆಗ ಶಿವ ಮತ್ತು ಪಾರ್ವತಿ ಇಬ್ಬರೂ ಅವನ ಮುಂದೆ ಪ್ರಕಟವಾಗಿ ಅವನನ್ನು ತಡೆದರು. ರಾವಣ ತನ್ನ ಪ್ರಭುವನ್ನು ಕಂಡು ಅತ್ಯಂತ ಸಂತೋಷಪಟ್ಟು ಅವನನ್ನು ಲಂಕೆಗೆ ಬರಲು ಮತ್ತು ಲಂಕೆಯನ್ನು ಅವನ ಮನೆಯಾಗಿಸಲು ಕೇಳಲು ಹೊರಟಿದ್ದ. ಆದರೆ ಆಗಲೇ ವಿಷ್ಣುವು ರಾವಣನ ಮೇಲೆ ಒಂದು ಮಂತ್ರವನ್ನು ಎಸೆದರು. ಅದರಿಂದ ಅವನು ಅತ್ಯಂತ ಕಾಮುಕನಾಗಿ ಬದಲಾಗಿ ಪಾರ್ವತಿಯನ್ನು ಲಂಕೆಗೆ ಕರೆತರಲು ಶಿವನನ್ನು ಕೇಳಿದನು. ಶಿವನು ಭೋಲೆನಾಥನಾಗಿದ್ದು ಯಾವುದೇ ಪ್ರಶ್ನೆಗಳಿಲ್ಲದೆ ಪಾರ್ವತಿಯನ್ನು ರಾವಣನ ಜೊತೆ ಲಂಕೆಗೆ ಹೋಗಲು ಹೇಳಿದರು. ಪಾರ್ವತಿ ಇದರಿಂದ ಆಘಾತಗೊಂಡರು, ಆದರೆ ಇನ್ನೂ ಶಿವನ ಮನವಿಗೆ ಒಪ್ಪಿದರು. ರಾವಣ ಮತ್ತು ಮಾತೆ ಪಾರ್ವತಿ ಇಬ್ಬರೂ ಲಂಕೆಯ ಕಡೆಗೆ ಹೊರಟರು ಮತ್ತು ನಾರದ ಅವರ ಮುಂದೆ ಪ್ರಕಟವಾದರು. ನಾರದರು ರಾವಣನಿಗೆ ಹೇಳಿದರು, ಓ ಮಹಾನ್ ರಾಜ, ನಿನ್ನ ಜೊತೆಗಿರುವ ಮಹಿಳೆ ಮಹಾಕಾಳಿ ಮತ್ತು ಪಾರ್ವತಿ ಅಲ್ಲ, ಮಾತೆ ಪಾರ್ವತಿ ಪಾತಾಳ ಲೋಕದಲ್ಲಿದ್ದಾರೆ. ವಿಷ್ಣುವು ನಿನ್ನನ್ನು ಮೋಸಗೊಳಿಸಿ ಕಾಳಿಯನ್ನು ಪಾರ್ವತಿಯ ಬದಲಾಗಿ ತಂದಿದ್ದಾನೆ. ರಾವಣ ಗೊಂದಲಗೊಂಡು ಹಿಂತಿರುಗಿ ನೋಡಿದಾಗ ಕಾಳಿಯೇ ಅವನ ಜೊತೆಗಿದ್ದಳು, ಪಾರ್ವತಿ ಅಲ್ಲ. ಕೋಪದಿಂದ ತುಂಬಿದ ರಾವಣ ಪಾತಾಳಲೋಕಕ್ಕೆ ಹೋಗಿ ಅಲ್ಲಿನ ರಾಜನ ಮಗಳಾದ ಮಂದೋದರಿಯನ್ನು ನೋಡಿದನು. ವಿಷ್ಣುವಿನ ಮಂತ್ರದಿಂದ ರಾವಣನಿಗೆ ಮಂದೋದರಿ ಸುಂದರ ಪಾರ್ವತಿಯಂತೆ ಕಾಣಿಸಿದಳು. ಅವನು ಮಂದೋದರಿಯ ವಿವಾಹವನ್ನು ಕೇಳಿದನು ಮತ್ತು ತಕ್ಷಣವೇ ಅವಳನ್ನು ವಿವಾಹವಾದನು. ನಂತರ ಅವನು ಮಂದೋದರಿಯನ್ನು ಲಂಕೆಗೆ ಕೊಂಡೊಯ್ದು ತನ್ನ ತಾಯಿಗೆ ಪರಿಚಯಿಸಿದನು. ರಾವಣನ ತಾಯಿ ತನ್ನ ಮಗನು ಶಿವನ ಬದಲು ಒಬ್ಬ ಮಹಿಳೆಯನ್ನು ತಂದಿದ್ದಕ್ಕೆ ಆಶ್ಚರ್ಯಪಟ್ಟರು. ಆದರೆ ಅವಳು ರಾವಣನಿಗೆ ಅವನ ಉದ್ದೇಶವನ್ನು ನೆನಪಿಸಿದಳು. ಇದರಿಂದ ವಿಷ್ಣುವಿನ ಮಂತ್ರ ಮುರಿದು ಹೋಯಿತು. ಮಂದೋದರಿಯನ್ನು ರಾವಣನ ತಾಯಿ ಮತ್ತು ಲಂಕಾವಾಸಿಗಳು ಹೃದಯಪೂರ್ವಕವಾಗಿ ಸ್ವೀಕರಿಸಿದರು. ಆದರೆ ಲಂಕಾಧಿಪತಿಯಾಗಿದ್ದ ರಾವಣ ತನ್ನ ಉದ್ದೇಶವನ್ನು ಅರಿತುಕೊಂಡು ಮತ್ತೆ ತನ್ನ ಸಾಧನೆಯನ್ನು ಆರಂಭಿಸಿದನು. ಅವನು ತನ್ನ ಧ್ಯಾನವನ್ನು ತೀವ್ರಗೊಳಿಸಿ ಶಿವನನ್ನು ತೃಪ್ತಿಪಡಿಸಿ ಲಂಕೆಯನ್ನು ಅವನ ನಿವಾಸವಾಗಿಸಲು ಯತ್ನಿಸಿದನು. ಆದರೆ ಶಿವನು ಅವನ ತಪಸ್ಸಿನ ನಂತರವೂ ಪ್ರಕಟವಾಗದಿದ್ದಾಗ ರಾವಣ ತನ್ನನ್ನು ನೋವು ಮಾಡಲು ತನ್ನ ಕೈಗಳು ಮತ್ತು ಕಾಲುಗಳನ್ನು ಕತ್ತರಿಸಲು ನಿರ್ಧರಿಸಿದನು. ಅವನು ಹೀಗೆ ಮಾಡಲು ಆರಂಭಿಸಿದಾಗ ಶಿವನು ಅವನ ಮುಂದೆ ಪ್ರಕಟವಾಗಿ ಅವನನ್ನು ತಡೆದರು.
ಈ ಬಾರಿ ರಾವಣ ಶಿವನನ್ನು ಲಂಕೆಗೆ ಬರಲು ಕೇಳಿದನು. ಶಿವನು ನಿರಾಕರಿಸಿ ರಾವಣನಿಗೆ ಹೇಳಿದರು, ನಿನ್ನ ತೀವ್ರ ತಪಸ್ಸಿನಿಂದಾಗಿ ನಾನು ನನ್ನ ಆತ್ಮವನ್ನು ನಿನ್ನ ಜೊತೆ ಕಳುಹಿಸುತ್ತೇನೆ, ಅಂದರೆ ಆತ್ಮಲಿಂಗ ಜೊತೆಗೆ ಶಿವನು ರಾವಣನಿಗೆ ಹೇಳಿದರು. ಅವನು ಲಂಕೆಗೆ ತಲುಪುವವರೆಗೆ ಆತ್ಮಲಿಂಗವನ್ನು ಯಾವುದೇ ನೆಲದ ಮೇಲೆ ಇಡಬಾರದು. ರಾವಣ ಆತ್ಮಲಿಂಗವನ್ನು ಕೆಳಗಿಡುವುದಾದರೆ ಅದು ಅಲ್ಲಿಯೇ ಪವಿತ್ರವಾಗಿ ಸ್ಥಾಪಿತವಾಗುತ್ತದೆ ಮತ್ತು ರಾವಣನ ಕಾರ್ಯ ವಿಫಲವಾಗುತ್ತದೆ. ರಾವಣ ಇದರಿಂದ ಪೂರ್ಣ ಸಂತೋಷಪಟ್ಟು ತನ್ನ ರಾಜ್ಯದ ಕಡೆಗೆ ದಕ್ಷಿಣಕ್ಕೆ ಪ್ರಯಾಣ ಆರಂಭಿಸಿದನು. ಹಿಂದೆ ನಮ್ಮ ನಾರದರು ಒಂದು ಯೋಜನೆ ರಚಿಸಿ ರಾವಣನನ್ನು ತಡೆಯಲು ಗಣೇಶನ ಬಳಿಗೆ ಹೋಗಿದ್ದರು. ಅವರು ಹೇಳಿದರು, ರಾವಣ ಈ ಪ್ರಯತ್ನದಲ್ಲಿ ಯಶಸ್ಸು ಪಡೆದರೆ ಅವನು ಅಜೇಯ ಮತ್ತು ಅಮರನಾಗಿ ಪರಿವರ್ತನೆಗೊಂಡು ದೇವತೆಗಳ ಅಸ್ತಿತ್ವಕ್ಕೆ ಭಾರೀ ಬೆದರಿಕೆಯಾಗುತ್ತಾನೆ. ಗಣೇಶನು ನಾರದರ ತರ್ಕಕ್ಕೆ ಒಪ್ಪಿದರು ಮತ್ತು ರಾವಣನನ್ನು ಅನುಸರಿಸಿದರು. ರಾವಣ ಕೈಲಾಸದಿಂದ ನಡೆದು ಕರ್ನಾಟಕದ ಕರಾವಳಿ ಪ್ರದೇಶಕ್ಕೆ ಬಂದನು. ಆಗ ವಿಷ್ಣುವು ಮಂತ್ರ ಎಸೆದು ಸಂಜೆಯಾಗಿದೆ ಎಂದು ತೋರಿಸಿದರು. ಹಿಂದೂ ಧರ್ಮದಲ್ಲಿ ಸಂಜೆಯನ್ನು ಸಂಧ್ಯಾಕಾಲ ಎನ್ನುತ್ತಾರೆ. ಅದು ನಮಸ್ಕಾರ ಮತ್ತು ಪ್ರಾರ್ಥನೆಗಳ ಸಮಯ. ರಾವಣ ತನ್ನ ಭಕ್ತಿಯಿಂದ ಸಂಧ್ಯಾವಂದನೆಯನ್ನು ತಪ್ಪಿಸಲು ಬಯಸಲಿಲ್ಲ. ಅವನು ಸುತ್ತಲೂ ನೋಡಿ ಯಾರಾದರೂ ಸಿಗುತ್ತಾರೆ ಮತ್ತು ಆತ್ಮಲಿಂಗವನ್ನು ಅವನು ತನ್ನ ಕರ್ಮಗಳನ್ನು ಮಾಡುವವರೆಗೆ ಹಿಡಿಯುತ್ತಾರೆಯೇ ಎಂದು ಹುಡುಕಿದನು. ಗಣೇಶನು ಅವನನ್ನು ಅನುಸರಿಸಿ ಬಂದಿದ್ದು ಒಬ್ಬ ಗೋಪಾಲಕ ಹುಡುಗನ ವೇಷದಲ್ಲಿದ್ದರು ಮತ್ತು ರಾವಣನಿಗೆ ಕಾಣಿಸಿದರು. ರಾವಣ ಹುಡುಗನನ್ನು ಕರೆದು ಸಹಾಯ ಕೇಳಿದನು. ಗೋಪಾಲಕ ಹುಡುಗ ಕೂಡಲೇ ಒಪ್ಪಿದರು, ಆದರೆ ಒಂದು ಷರತ್ತಿನ ಮೇಲೆ. ಅವನು ರಾವಣನಿಗೆ ಮೂರು ಬಾರಿ ಕರೆಯುತ್ತಾನೆ ಮತ್ತು ಅವನು ಬಂದು ಲಿಂಗವನ್ನು ಅವನ ಕೈಯಿಂದ ತೆಗೆಯಬೇಕು. ರಾವಣ ನಂಬಿದನು ಮತ್ತು ಹುಡುಗನ ನಿಯಮಗಳಿಗೆ ಒಪ್ಪಿದನು ಮತ್ತು ಸಮುದ್ರಕ್ಕೆ ಹೋಗಿ ತನ್ನ ಪ್ರಾರ್ಥನೆಗಳನ್ನು ಮಾಡಲು ಹೊರಟನು. ಈ ಅವಕಾಶವನ್ನು ಬಳಸಿಕೊಂಡು ಹುಡುಗ ಗಣೇಶ ಒಂದೇ ಉಸಿರಿನಲ್ಲಿ ಮೂರು ಬಾರಿ ರಾವಣನಿಗೆ ಕರೆದು ಆತ್ಮಲಿಂಗವನ್ನು ಕೂಡಲೇ ನೆಲದ ಮೇಲೆ ಇಟ್ಟನು. ರಾವಣ ಹುಡುಗನನ್ನು ತಲುಪಲು ಯತ್ನಿಸಿದನು, ಆದರೆ ವಿಫಲವಾದನು. ಲಿಂಗವು ಬೇರೂರಿ ಅಲ್ಲಿಯೇ ಪವಿತ್ರವಾಗಿ ಸ್ಥಾಪಿತವಾಯಿತು ಮತ್ತು ಯಾವುದೇ ಪ್ರಯತ್ನದಿಂದಲೂ ಚಲಿಸಲಾಗಲಿಲ್ಲ. ರಾವಣ ಅದನ್ನು ಎತ್ತಲು ತನ್ನ ಎಲ್ಲಾ ಶಕ್ತಿಯನ್ನು ಬಳಸಿದರೂ ವಿಫಲವಾದನು. ರಾವಣನ ಇಪ್ಪತ್ತು ಕೈಗಳು ಕೂಡ ಲಿಂಗವನ್ನು ಎತ್ತಲು ಸಾಧ್ಯವಾಗಲಿಲ್ಲ. ಲಿಂಗವು ತನ್ನ ಆಕಾರವನ್ನು ಪೂರ್ಣವಾಗಿ ಕಳೆದುಕೊಂಡಿತು. ಇದರಿಂದ ಕೋಪಗೊಂಡ ರಾವಣ ಹುಡುಗನನ್ನು ಹಿಡಿದು ಅವನನ್ನು ಹೊಡೆಯಲು ಹೊರಟನು. ಆಗ ಶಿವ ಮತ್ತು ಪಾರ್ವತಿ ಅವನನ್ನು ಶಾಂತಪಡಿಸಲು ಪ್ರಕಟವಾದರು. ಗಣೇಶನು ತನ್ನ ನಿಜವಾದ ರೂಪವನ್ನು ತೋರಿಸಿ ರಾವಣನನ್ನು ಶಾಂತಗೊಳಿಸಿದರು. ಇಂದಿನವರೆಗೂ ಆತ್ಮಲಿಂಗವು ಅದೇ ಸ್ಥಳದಲ್ಲಿ ಗೋಕರ್ಣದ ಮುಖ್ಯ ಬೀಚಿನಿಂದ ಸುಮಾರು ಇನ್ನೂರ ಮೀಟರ್ ದೂರದಲ್ಲಿ ಬೇರೂರಿದೆ.